ಅಯ್ಯೋ ನನ್ನ ಮಗ ಏನಾಯ್ತು? ಅಯ್ಯೋ ದೇವ್ರೇ, ನನ್ನ ಮಗ ಏನಾಯ್ತಪ್ಪ ಭಗವಂತನೇ. ಅಯ್ಯೋ ಮನೆ ಸುತ್ತಲೆಲ್ಲ ಹುಡುಕ್ತೆ, ಎಲ್ಗೋಯ್ತಪ್ಪ ದೇವ್ರೇ. ಅಯ್ಯೋ ಯಾರು ಹೊತ್ಕೊ ಹೋದ್ರು ನನ್ನ ಮಗನ? ಅಯ್ಯೋ ಭಗವಂತನೇ, ನೀನೇ ದಾರಿ ತೋರ್ಬೇಕು ಕಣಪ್ಪ. ಅಯ್ಯೋ ಭಗವಂತ, ನೀನೇ ದಾರಿ ತೋರ್ಬೇಕು ಕಣಪ್ಪ.
ಮಗ ಇದಕ್ಕೆ ಇದಕ್ಕೆ ಹಿಂಗೆ ಅಳ್ತಾ ಕುಂತಿದ್ದಿ?
ಅವ್ವ ಅವ್ವ ಅವ್ವ.
ಏಲೇ ಯಾಕೆ ಹಿಂಗೆ ಅಳ್ತಾ ಇದ್ದಿ? ಯಾಕವ ಯಾರೇನಂದ್ರು?
ಅವ್ವ ಅವ್ವ ಮಗ.
ಏನ ಮಗ? ಎಲ್ಲ ಮಗ ಎಲ್ಲಿ ತೋಟ್ಲ ಮನ್ಸಿದೀಯಾ?
ಅವ್ವ ಅವ್ವ ಇಲ್ಲ ಕಣವ. ಅವ್ವ.
ಏನ್ಲೇ ಅಯ್ಯೋ ತೊಡಗಲಿ ಏಳು ಬಾಯ್ಬಿಟ್ಟು ಏನು ಯಾಕೆ ಹಿಂಗೆ ಅಳ್ತಾ ಇದ್ದಿ?
ಅವ್ವ ಅವ್ವ ಮಗ, ಅವ್ವ ಒಳಗಿಂದ ಬರೋದ್ಗೆ ಮಗನೇ ಇಲ್ಲ.
ಅಯ್ಯೋ ತೊಡಗಲ್ ಮುಂಡೆ ಏನು ಹೇಳ್ತಾ ಇದೀ ನೀನು? ಎಲ್ಲ ಮಗ ಮಗ ಎಲ್ಲ ಎಲ್ಲ ಮಗ ಎಲ್ಗೋಯ್ತ್ಲೆ?
ಅವ್ವ ಎಲ್ಲೋಯ್ತ ಗೊತ್ತಿಲ್ಲ ಕಣವ. ನೀನು ಹೋದ್ಮೇಲೆ ಸುಮಾರತ್ತ ಆದ್ಮೇಲೆ ಒಳಗೆ ಹೋಗ್ಬಿಟ್ಟು ಬರೋದ ಅನ್ಕೊಂಡು ಮಗಿನ ಇಲ್ಲೇ ಉಳ್ಳಾಕ್ಬಿಟ್ಟು ಹೋಗಿದೆ ಕಣವ. ಬರೋದಕ್ಕೆ ನೋಡಿದ್ರೆ ಬಂದು ಮಗನೇ ಕಾಣ್ತಿಲ್ಲ ಕಣವ. ಅವ್ವ.
ಅಯ್ಯೋ ನಿನ್ ತೊಡಗಲ್ ಬಾಯ್ ಮುನ್ನಾಕ. ಅವ್ವ ಏನವ ಹಿಂಗಂತಾಳೆ? ಅಪ್ಪ ಮಗ ಏನಾಯ್ತ್ಲೆ? ಮಗ ಏನಾಯ್ತು?
ಗೊತ್ತಿಲ್ಲ ಕಣವ, ಅದೇನಾಯ್ತು.
ಕದ ತೆಗ್ದಿತ್ತಾ?
ಅಯ್ಯೋ ಏನಮ್ಮ ಬೀದಿ ತುಂಬ ನಾಯಿಗಳಾಗವೆ, ಯಾವ ನಾಯಿ ಎಳ್ಕೊಂಡು ಹೋಯ್ತವ ನನ್ನ ಚಿನ್ನಂತ ಮಗಿನ. ಅಯ್ಯೋ ನನ್ನ ಮಗಳೇ, ಅಯ್ಯೋ ನನ್ನ ಮುತ್ತು. ಥೂ ಮುಂಡೆ ದರದ್ರ ಮುಂಡೆ, ಬೇವರ್ಸಿ ಮುಂಡೆ, ಯಾವ್ದ್ರಲ್ಲಿ ಒಂದು ಅದೃಷ್ಟ ತರ್ನಿವಲ್ಲ ಮುಂಡೆ ನೀನು. ಆ ಮಗಿನ ಒಂಚೂರು ಹುಷಾರಾಗಿ ನೋಡ್ಕೊಳಕ್ಕಾಗ ನೀನು. ನೀನು ಹೇಗೆ ತೆಗಿದ್ ಬೆಂಕಿ ಇಕ್ಕ ನಾನು ಹೇಳ್ಬಿಟ್ಟು ಹೋಗಿ ನೀವು ನಿನಗೆ ಕದ ಹೊಚ್ಕವ ನೀನು ಅಂತ ಹೇಳಿದ್ರು ನನ್ನ ಮಾತು ಕೇಳ್ದೆ ನೀನು ಈ ಕೆಲಸ ಮಾಡಿದ್ಯಲ್ಲ ನೀನು ಸರಿಯಾ ನೀನು? ಅವ್ವ ಅವ್ವ ಬೈಬೇಡ, ನಾನು ಏನವ ಮಾಡಿದ್ದಾನು ಒಳಗಿಂದ ಬರೋದಕ್ಕೆ ಎಲ್ಲಿ ಹೋಗಿದ್ದದು ಏನೋ ಕಣವ. ಮನೆ ಸುತ್ತ ನೋಡಿವೆ ತೊಡಗಲಿ. ಅಯ್ಯೋ ನನಗೆ ಕೈ ಕಾಲು ನಡ್ಗತ್ಕತ್ತವೆ ಹೋಗತ್ತಾಗ ಎದ್ದಿ ಹೋಗಿ ನೋಡೋದಾರು ನೋಡೋದ ಅಂದ್ರೆ ನನ್ನ ಕೈ ಕಾಲೆಲ್ಲ ಬಿದ್ದೋದಂಗೆ ಆಯ್ತಾ ಕೂತದೆ. ಅಯ್ಯೋ ಮುಂಡೆ ದರದ್ರ ಮುಂಡೆ ಕನ್ ಹೋಗವ ನೀನು. ಅದೇನು ಏನು ನಾನು ಇಷ್ಟು ಮುಂಡೆ ಹೆಂಗೆ ನಾನು ಹೊಟ್ಟೆ ಉಟ್ಬಿಟ್ಟು ಹಿಂಗೆ ಹೊಟ್ಟೆ ಉರ್ಸಕ್ಕೆ ನನ್ನ ಅಲ್ಲ ಕಣೆ. ಚಿಂದಂತ ಮಗಿನ ದಂಡ ಮಾಡಿದ್ಯಲ್ಲ ನೀನು. ಅವ ಮಗ ಇಲ್ಲ ಮನ್ಗಿತ್ತು ಕಣವ, ಯಾವ ನಾಯಿ ಬಂದಿಲ್ಲ ಏನೂ ಇಲ್ಲ ಕಣವ. ತಿನ್ ಯಾರು ಬಂದಿದ್ರು? ಯಾರು ಬಂದಿದ್ರ? ಯಾರು ಬಂದಿದ್ರಲೇ? ಇಲ್ಲ ಕಣವ, ಯಾರು ಬಂದಿತ್ತಿಲ್ಲ. ಅದ್ ನೋಡಿ ಹೆಂಗ್ ಮಾತಾಡಿಯ ನೀನು, ಯಾರು ಬರ್ದಾನೆ ಏನ್ ಮಗ ಮಾಯ ಆಗ್ಬಿಡ್ತ್ಲೆ. ಅಯ್ಯೋ ಅಯ್ಯೋ ಮಗಳೇ, ನನ್ನ ಮಗ ಚೆನ್ನಾಗಿತ್ತಲ್ಲವ ನನ್ನ ಮಗ. ಅಯ್ಯೋ ಅನ್ಯಾಯ ಮಗಿನ ದಂಡ ಮಾಡಾಳಲ್ಲವ ತೊಡಗಲಿ. ಅಯ್ಯೋ ನಿಮ್ಮ ಅಪ್ಪ ಬಂದ್ರೆ ಒಸಿ ಹತ್ತದವ. ಅಯ್ಯೋ ದೇವ್ರೇ. ಅಯ್ಯೋ
ಅಯ್ಯೋ ಅಮ್ಮ ಅದಕ್ಕೆ ಹಂಗೆ ಅಳ್ತಾ ಇದ್ದೀರಿ?
ಅಯ್ಯೋ ಮಗ, ನನ್ನ ಮಗ ಇಲ್ದಂಗ ಆಗದೆ ಕಣವ.
ಅಯ್ಯೋ ಏನಮ್ಮ ಹಿಂಗಂತ ಇದ್ದೀರಿ? ಮೊಗಿಲ್ದಂಗಾಯ್ತು ಏನಾಯ್ತ ಮಗಿಗೆ?
ಅವ್ವ ಹೊಲ್ತಕ್ಕೆ ಹೋಗೋದ ಅಂದ್ಬಿಟ್ಟು ನಾನು ಊಟ ಹಿಡಿಕೊಂಡು ಹೋದೆ ಕಣವ. ಇವಳಿಗೆ ಹೇಳ್ಬಿಟ್ಟು ನೋಡ್ಕೊ ಅಂದ್ಬಿಟ್ಟು ಆಳ್ಗಾರಿ ಮುಂಡೆ ನಾನು ಹೋಗ್ದವ್ರು ಆಗೋದು. ನಾನು ಯಾವತ್ತು ಇಲ್ದೋದಳು ಇವತ್ತು ಹೋದೆ ಹೊಲ್ತಕ್ಕೆ. ನನ್ನ ಮಗಿನ ಅನ್ಯಾಯವಾಗಿ ಕಳ್ಕೊಂಡ ಕಣವ. ಇಲ್ಲ ಮಗನೇ ಇಲ್ಲ ಕಣವ.
ಪುಟಿ ಏನ್ಲ ಅದೇನ್ ಸರಿಯಾಗಿ ಹೇಳು.
ಅಯ್ಯೋ ಅಕ್ಕ, ಮಗಿನ ಮನ್ಸ್ಬಿಟ್ಟು ಇಲ್ಲಿ ಒಳಗೆ ಹೋಗ್ಬಿಟ್ಟು ಬರೋದಂತ ಹೋಗಿದೆ ಕನಕ, ಬರೋದಕ್ಕೆ ಮಗನೇ ಇಲ್ಲ.
ಅಲ್ಲ ಕನಕ ಎಲ್ಗೋದದು ಮಗ? ಮಗ ಇಲ್ಲ ಅಂದ್ರೆ ಅಯ್ಯೋ ಇದೇನ್ ಹಿಂಗೆ ನೋಡಿ ಎಲ್ಲರಿಯ
ಎಲ್ಲವ ಇದ್ದದು ಎಲ್ಲ ತಾವು ನೋಡವಳೆ ಕಣವ. ಅವ ತಾಯಿ ಒಂಚೂರು ನೋಡವ, ಮನೆ ಸುತ್ತಲೂ ನೋಡು. ಆಳ್ ಮನೆ ನಾಯಿಗಳು ಯಾರಿಗೆಲ್ಕ ಹೋಗಿದಾವೆ ಏನೋ ಕಣವ ನನ್ನ ಮಗಿನ.
ಅಯ್ಯೋ ನನ್ನ ಮಗಳೇ, ನನ್ನ ಚಿನ್ನದ ಮಗಳೇ, ಓಸಿ ಚೆನ್ನಾಗಿ ಮಾತಾಡ್ತಿದ್ದಿಲ್ಲ ಕಣವ. ಅಯ್ಯೋ ನನ್ನ ಮಗುವೇ.
ಅಯ್ಯೋ ಪಾಪ, ನಿಮ್ಮ ಹೆಣ್ಣು ನಾನೇ ಬರ್ಬೇಕು ಸರಿ ಇಲ್ಲ ಕನಕ. ಕಟ್ಕೊಂಡು ಗಂಡು ಹಂಗೆ ಅದ, ಈ ಮಗನು ಹೆಂಗೋ ದೇವ್ರನಂಗೆ ಒಂದು ಮಗ ಆಗದೆ ಅಂತ ಹೆಂಗೋ ಕಾಲ ಕಳೀತಾಳೆ ಅಂತ ಮಗಿನ ಮಕ ನೋಡ್ಕೊಂಡು ಅಂದ್ರೆ ಹಿಂಗೆ ಮಾಡ್ಬಿಡ್ತಲಕ್ಕ ದೇವ್ರು. ಅಕ್ಕ ಇರಿ ನೋಡ್ತೀನಿ ಮನೆ ಸುತ್ತಲೇ ಏನೋ ನಾಗಿ ಎಳಗಿಳ್ಕೊಂಡು ಹೋಗಿದಾವೇನೋ.
ನೋಡಗವ ನೋಡಗು, ಹಾಳ ತೊಡಗಲ್ ಮುಂಡೆಗೆ ಎಲ್ಲ ಕಣವ. ಮಗ ಹುಷಾರು ಮಗ ಹುಷಾರು ಅಂತ ಎಷ್ಟು ಹೇಳ್ತಿದ್ನೋ ಏನೋ. ನನ್ನ ಮಾತನ್ನೇ ತಲೆಗೆ ಹಾಕೊಳಕ್ಕಿಲ್ಲ ಕಣವ. ನಮ್ಮ ಮಕ್ಕಳು ನಮ್ಮ ಹೊಟ್ಟೆ ಉರ್ಸಕ್ಕೆ ಹುಟ್ಟವ್ರೆ. ಅಯ್ಯೋ ಮಗ ಮುತ್ತಂತ ಮಗಿನ ಅನ್ಯಾಯವಾಗಿ ಹಾಳು ಮಾಡ್ಬಿಟ್ಲಲ್ಲವ ತೊಡಗಾಲಿ. ಅಯ್ಯೋ ಯಾವ ನಾಯಿ ಎಳ್ಕೊಂಡು ಹೋದ್ವೋ ಏನೋ ಕಾಣಕನವ ನನ್ನ ಮಗಿನೂ. ಕದಾಕರ ತೊಡಗಾಲಿ ಹೊಲ್ತಕ್ಕೆ ಹೋದಷ್ಟು ಅಂತ ಅಷ್ಟು ಬಗೆಯಿಂದ ಹೇಳಿದ್ರು ನನ್ನ ಮಾತ ಕೇಳ್ದಾನೆ. ಇವತ್ತು ಮಗಿನ ಅನ್ಯಾಯ ಮಾಡ್ಬಿಟ್ಲಲ್ಲ ತಾಯಿ.
ಅಮ್ಮ ಸುಮ್ಕಿರ ಬೇಡ, ನೋಡ್ತೀನಿ ಸುಮ್ಕಿರ ಮನೆ ಸುತ್ತಲೂ ನೋಡ್ಕೊ ಬರ್ತೀನಿ.
ಅಯ್ಯೋ ನನ್ನ ಮಗ ಸಿಗ್ತಾನೆ, ನಾನಂತೂ ಬದುಕಕ್ಕಿಲ್ಲ. ನಾನು ನಾನು ಜೀವ ಮಡಿಕೊಂಡಿರಕ್ಕಿಲ್ಲ ನಾನು. ನನ್ನ ಮಗ ಇಲ್ದ ನಾನು ಇರಕ್ಕಿಲ್ಲ. ಯಾರಿಗೋಸ್ಕರ ಬದುಕಿರ್ಬೇಕು ನಾನು? ಕಟ್ಕೊಂಡು ಗಂಡು ಅನ್ಯಾಯ ಮೋಸ ಮಾಡ್ದೆ ಭಗವಂತ ಇದ್ರಲ್ಲೂ ನನಗೆ ಮೋಸ ಮಾಡ್ಬಿಟ್ಟ. ಅಯ್ಯೋ ದೇವ್ರೇ, ಯಾರಿಗೋಸ್ಕರ ಬದುಕಿರ್ಬೇಕವ ನಾನು? ಅಷ್ಟು ಬಗೆನ ಹೇಳಿದ್ರು ನೀನು ಅರ್ಥ ಮಾಡ್ಕೊಳ್ಳಿವಲ್ಲ ನೀನು. ನಾನು ಎಷ್ಟು ಸತಿ ಹೇಳ್ತಿದ್ದೆಲೆ, ಊರು ತುಂಬ ನಾಯಿ ಜಾಸ್ತಿ ಆಗೋಕಲೆ, ಏನು ನಮ್ಮನ್ನೇ ಎಲ್ದಾಡಕ್ಕೆ ಬರ್ತವೆ ಕಚ್ಚಾಡಕ್ಕೆ ಬರ್ತವೆ, ಒಂಚೂರು ಮಗಿನ ಹುಷಾರಾಗಿ ನೋಡ್ಕಲೆ ಅಂದ್ರೆ ನೀನು ಈ ಕೆಲಸ ಮಾಡ್ಬಿಟ್ಟಲ್ಲೇ. ಅಯ್ಯೋ ನನ್ನ ಕಂದ, ಅಯ್ಯೋ ನನ್ನ ಮಗ ಎಲ್ಲಿದ್ದದಪ್ಪ, ಎಲ್ಲಿದ್ದದ ನನ್ನ ಮಗ? ಅಯ್ಯೋ ಅಯ್ಯೋ ದೇವ್ರೇ ಭಗವಂತ, ನನಗೆ ಯಾಕಪ್ಪ ಈ ಶಿಕ್ಷೆ ಕೊಟ್ಟಿಯೇ? ನಾನು ಏನು ಅನ್ಯಾಯ ಮಾಡಿದನು ನಿನಗೆ? ಏನು ದ್ರೋಹ ಮಾಡಿದನು? ನನಗಿಂತ ಅನ್ಯಾಯ ಮೋಸ ಮಾಡಬೇಡ ದೇವ್ರೇ. ನನ್ನ ಮಗ ಎಲ್ಲಿದ್ರು, ನನ್ನ ಮಗಳು ಎಲ್ಲಿದ್ರು ಬಂದ್ಬಿಡ್ಲಿ ನನ್ನ ಮಗ, ನನ್ನ ಚಿನ್ನ ಮಗ ಬಂದ್ಬಿಡ್ಲಿ. ಅಯ್ಯೋ ಶಿವನೇ ಭಗವಂತನೇ, ಯಾಕಪ್ಪ ಹಿಂಗೆ ನೋವು ಮೇಲೆ ನೋವು, ಕಷ್ಟದ ಮೇಲೆ ಕಷ್ಟ ಕೊಟ್ಟಿಯೇ ನನಗೆ? ನೋಡ್ದ ತಾಯಮ್ಮ ಎಲ್ಲ ಬಿದ್ದದ?
ಎಲ್ಲೂ ಇಲ್ಲ ಕಣಮ್ಮ, ಎಲ್ಲೂ ಇಲ್ಲ. ಒಂದು ಬೀದಿ ಸುತ್ತಲೂ ಒಂದು ಮನೆ ಸುತ್ತಲೂ ಬಂದೇಕಂತ ಹೋಗತ್ತಾಗೆ. ಎಲ್ಲಿ ಅಂದ್ರೆ ಎಲ್ಲೂ ಸುಳಿವಿಲ್ವಲ್ಲಕ್ಕ, ಎಲ್ಲೂ ಹೋಯ್ತು ಮಗ? ಅಲ್ಲ ನಿಮ್ಗೆ ಗೊತ್ತಾಗಕ್ಕಿಲ್ವಾ? ಅಯ್ಯೋ ಕಾಣಕಂತ ಹೋಗವತ್ತಾಗೆ. ಅಯ್ಯೋ ಭಗವಂತನ್ಗೆ ಏನು ಕರುಣೆನೇ ಇಲ್ವಾ ಹೆಣ್ಣನ್ ಮೇಲೆ? ಗಂಡ ನೋಡಿ ಗಂಡ ಸರಿ ಇಲ್ಲ, ಹೆಂಗೋ ಮಗಿನ ಮಕನಾರು ನೋಡ್ಕೊಂಡಿರ್ತಾಳೆ ಅಂದ್ರೆ ಅದನ್ನು ಕಿತ್ಕೊಬಿಟ್ನಲ್ಲ.
ಅಯ್ಯೋ ಅಕ್ಕ, ನಾನಂತೂ ಬದುಕಕ್ಕಿಲ್ಲ ಕಣ್ ಭಾಗ್ಯಕ್ಕ, ನಾನಂತೂ ಬದುಕಕ್ಕಿಲ್ಲ.
ಸುಮ್ನಿರವ, ಸುಮ್ನಿರು ನೋಡ, ಸುಮ್ಕಿರು ನೋಡದ. ಯಾರು ನಮ್ಮ ಮನೆಯವ್ರಿಗೆ ಹೇಳ್ತೀನಿ ಸುಮ್ಕಿರು, ಹೋಗಿ ಸುತ್ತ ನೋಡ್ಕೊ ಬನ್ನಿ ಅಂತ. ಇದು ನಾಯಿ ಅಲ್ದಾಡಿದ್ರು ಬೇಕಾ, ಇಲ್ಲೆಲ್ಲಾರು ಮನೆ ಸುತ್ತಲೇ ಇರ್ಬೇಕಲ್ವಕ್ಕ?
ಅಯ್ಯೋ ಕಾಡೆ ಕಣವ್ವ ಕಾಡೆ, ಅದು ಕಾಟಿದ್ರೆ ನಾನು ಯಾಕೆ ಹಿಂಗಿರ್ಬೇಕಾಗಿತ್ತು ತಾಯಿ? ನನ್ನ ಮಗಳು ಅದೃಷ್ಟ ತಂದಿಲ್ಲ, ಒಳ್ಳೆ ಹಣೆ ಬರ ತಂದಿಲ್ಲ ಕಣವ. ತೊಡಗಲ್ ಮುಂಡೆ ಹುಡ್ತಾಗಲೇ ಸತ್ತೋಗಿರು ನನ್ನ ನೆಮ್ಮದಿ ಆಗೋದು.
ಇವಾಗ ಅನ್ಬೇಡ ಸುಮ್ಕಿರಕ್ಕ, ಅವಳೇನು ಬೇಕು ಅಂತ ಮಾಡಿದಾಳ, ಅವಳಿಗೆ ಸರಿ ಕಿಲೋ ಮಗ ಅನ್ಬಿಟ್ಟು ಸುಮ್ನಿರ್ ನೀನು, ಬೊಯ್ಯಕ್ ಹೋಗ್ಬೇಡ ಸುಮ್ಕಿರ್ ನೀನು, ನೋಡಕ್ಕಾಯ್ತದೆ, ಹುಡ್ಕಕ್ಕಾಯ್ತದೆ ಸುಮ್ಕಿರು.
ಅಯ್ಯೋ ತಾಯವ್ವ, ನಮ್ಮ ಲಕ್ಷ್ಮೀ ಮನೆಯವ್ರಿಗೆ ಯಾರ ಕೈಲಾರು ಹೇಳ್ ಕಳ್ಸವ, ಹೇಳ್ ಕಳ್ಸು.
ಸರಿ ಹೇಳ್ ಕಳಿಸ್ತೀನಿ, ಮಟನೆ ಕಳಿಸ್ತೀನಿ ಸುಮ್ಕಿರಮ್ಮ. ಅಳ್ಬೇಡ ಸುಮ್ಕಿರು ನೀನು, ಬೈಬೇಡ ಅವಳಿಗೆ. ಅವ್ವ ತಾಯಿ ಸುಮ್ಕಿರು, ಸುಮ್ಕಿರು ಪುಟಿ, ಅಳ್ಬೇಡ ನೀನು, ಸುಮ್ಕಿರು ನೋಡದ ಹುಡ್ಸಾಕಾಯ್ತದೆ ನೋಡ ಸುಮ್ಕಿರು.
ಹೇಳಿದ್ರು ಕಣವ ಕರ್ಕೊ ಹೋಯ್ತೀವಿ, ಅಲ್ಲೇ ನೋಡ್ಕೊತೀವಿ ನಿಗ್ವಾಗಿ ಅಂತ. ನಾವು ಕೇಳಲಿಲ್ಲ, ನಾವು ಕೇಳಲಿಲ್ಲ, ನಾನು ಕೇಳಲಿಲ್ಲ. ನನ್ನ ಮಗಿನ ಕೈಯಾರ ನಾನೇ ದಂಡ ಮಾಡ್ಕೊಂಡಂಗೆ ಆಯ್ತು ಕಣವ.
ಅವ್ರು ಹೇಳಿದ್ರು, ಬೇಡ ನೀವು ಇಲ್ಲಿ ನೀವು ಬಂದು ನೋಡ್ಕೊಳಕ್ ಆಯ್ಕಿಲ್ಲ, ಕಳಿಸಿ ಅಂತ ಅಷ್ಟು ಭಾಗ್ಯ ಅಂತ ಹೇಳಿದ್ರು. ನಾವು ಕಳಿಸ್ತಾ ಹೋದ್ಕೆ ಇವತ್ತು ಈ ಪರಿಸ್ಥಿತಿ ಆಯ್ತು ಕಣವ.
ಆಯ್ತು ಸುಮ್ಕಿರವ, ಸುಮ್ಕಿರ ಅಳ್ಬೇಡಿ ಪುಟಿ, ಸುಮ್ಕಿರವ, ಸುಮ್ಕಿರ ಅಳ್ಬೇಡ.
ಏನು ಹಣೆ ಬರ ತಂದಿದ್ದಾನು ನಾನು, ಏನು ಹಣೆ ಬರ ತಂದಿದ್ದಾನಕ್ಕ ಭಾಗ್ಯಕ್ಕ. ಯಾತ್ರಲ್ಲೂ ನಾನು ಒಳ್ಳೇದು ತರ್ನಿವಲ್ಲ ಕಾಡಲ್ಲಿ, ಒಳ್ಳೇದು ಬರ್ಸ್ಕೊ ಬರ್ನಿವಲ್ಲಕ್ಕ ನಾನು.
ಆಯ್ತು ಸುಮ್ನಿರವ, ಸುಮ್ಕಿರ್. ನೀನೇನು ಬೇಕು ಅಂತ ಮಾಡ್ಕೊಂಡಿದ್ಯಾ ನೋಡ, ಸುಮ್ಕಿರು, ಉಡ್ಸಕ್ಕಾಯ್ತದೆ. ಅವು ತಾಡು, ಹೇಳ್ ಕಳಿಸ್ತೀನಿ ಅವ್ರಿಗೆ ನಿಮ್ಮ ಲಕ್ಷ್ಮಿಯವ್ರ ಮನೆಗೆ.
ಅಂಕರ್ ಹೋಗವ, ಹೇಳ್ ಕಳ್ಸು, ಹೇಳ್ ಕಳ್ಸು, ಹೋಗು. ಬರ್ಲಿ ಹೋಗವ ಅವರು, ಬರ್ಲಿ ಹೋಗು. ಅಯ್ಯೋ ನನ್ನ ಮಗುವೇ, ನನ್ನ ಚಿಂದಂತ ಮಗುವೇ.
ಸುಮ್ಕಿರಕ್ಕ, ಅಕ್ಕ ಅಳ್ಬೇಡ, ಸುಮ್ಕಿರು ಮಗ ಪುಟಿ, ಸುಮ್ಕಿರ ಅಳ್ಬೇಡ, ಸುಮ್ಕಿರವ. ಅಯ್ಯೋ ನೋಡ, ಸುಮ್ಕಿರು, ಹುಡ್ಕ್ಸಕ್ಕಾಯ್ತದೆ. ಸುಮ್ಕಿರಿ ಈಗ, ಅಳ್ಬೇಡ, ಸುಮ್ಕಿ ಸಮಾಧಾನ ಮಾಡ್ಕೊಳ್ಳಿ. ಇನ್ನೇನು ಮಾಡಿರಿ? ನೀವೇನು ಬೇಕು ಅಂತ ಮಾಡಿದಿರಾ? ಅವಳು ಬೈಬೇಡ ಕಣಮ್ಮ ನೀನು, ಅವಳೇನು ಬೇಕು ಅಂತ ಮಾಡಿಲ್ಲ, ಹ್ಮ್, ಬೈಬೇಡ ನೀನು. ನನ್ನ ಮಗ ಬೇಡ ಅಂತಿಲ್ಲವ, ಒಂಬತ್ತು ತಿಂಗಳು ಒತ್ತು ಎತ್ತಿ ಸಾಕಿ ಒತ್ತು ನೀರು ಪರದಂಗೆ ಆಯಿತು. ಇರು, ಹ್ಮ್, ನಾನು ಹೇಳ್ ಕಳಿಸ್ತೀನಿ, ಬರೀ ಕೇಳ್ತೀನಿ ಮನೆಗೆ ಹೇಳ್ಬಿಟ್ಟು ಬರಲಿ ಸುಮ್ಕಿರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.